ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ತರ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಭವಿಷ್ಯಳ ಮುಂದೆ ಚಿಕ್ಕ ಮಕ್ಕಳು ಹೂ ಹಿಡಿದು ಹ್ಯಾಪಿ ಬರ್ತ್ಡೇ ಆಂಟಿ ಎಂದು ನಗುತ್ತಿದ್ರು. ಮುಂದೆ ಭವಿಷ್ಯ ಎಲ್ಲ ಹೂಗಳನ್ನು ಪಡೆದು ಮಕ್ಕಳ ಮುಂದೆ ಮಂಡಿಯೂರಿ ಕೂತು, ಯಾರು ಹೇಳಿದ್ದು ಇವತ್ತು ನನ್ನ ಬರ್ತ್ಡೇ ಅಂತ ಎಂದಳು ನಗುತ್ತ. ಆ ಮಕ್ಕಳು ಅಂಕಲ್ ಎಂದು ಭವಿಷ್ಯ ಹಿಂದೆ ತಮ್ಮ ದೃಷ್ಟಿನ ಹರಿಸಿದ್ರು. ಭವಿಷ್ಯ ಹಿಂದೆ ತಿರುಗಿದ್ಲು. ಅಲ್ಲಿ ತ್ರಿಶೂಲ್ ನಿಂತಿದ್ದ. ಭವಿಷ್ಯ ಕೈಯಿಂದ ತನ್ನ ಮಗುನ ಪಡ್ಕೊಂಡು ಕೇಕ್ ಕಟ್ ಮಾಡು, ತುಂಬ ಲೇಟ್ ಆಗಿದೆ, ಮಕ್ಕಳೆಲ್ಲ ಊಟ ಮಾಡಿ ಮಲಗಲಿ ಎಂದ. ಭವಿಷ್ಯ ಏನೂ ಮಾತಾಡಿಲ್ಲ. ಅವಳು ಇವ್ರು ಯಾಕೆ ಹೀಗೆಲ್ಲ ಮಾಡ್ತಿದ್ದಾರೆ ಎಂದು ಯೋಚಿಸುತ್ತಲೇ ಅವನು ಹೇಳಿದಂತೆ ಕೇಕ್ ಕಟ್ ಮಾಡಿ ಒಂದು ಕೇಕ್ ಪೀಸ್ನ ಅವನ ಕೈಗೆ ಹಿಡಿದ್ಲು. ಬಟ್ ತ್ರಿಶೂಲ್ ಅವಳ ಬಾಯಿಗೆ ಮಗು ಕೈ ಹಿಡಿದು ಕೊಟ್ಟು, happy birthday Bhavishya, may God bless you ಎಂದು ಮಗುವಿನ ಕೈಯಲ್ಲಿ ಅಂಟಿದ್ದ ಕ್ರೀಮ್ನ ಅವಳ ಮೂಗಿನ ಮೇಲೆ ಬಳಿದ. ಎಲ್ಲರೂ ನಕ್ರು. ಭವಿಷ್ಯ ಕ್ರೀಮ್ ಒರೆಸ್ಕೊಳ್ಳುತ್ತಾ ಮಗು ನೆಪ ಇಟ್ಕೊಂಡು, ಇವರು ಬಳಿಯೋದು ನೋಡು ಎಂದು ಮಗುಗೆ ಬರೀ ಸ್ವಲ್ಪ ಬ್ರೆಡ್ ಮಾತ್ರ ತಿನ್ನಿಸಿ ಮಿಕ್ಕ ಮಕ್ಕಳಿಗೆಲ್ಲ ಕೇಕ್ ಕಟ್ ಮಾಡಿ ಕೊಟ್ಲು. ತ್ರಿಶೂಲ್ ಸೆಕ್ರೆಟ್ರಿ ಕಡೆ ತಿರುಗಿ, ಊಟ ರೆಡಿ ಇದೆ ಅಲ್ವಾ ಎಂದ. ಸೆಕ್ರೆಟ್ರಿ ಅವರು ಹ್ಞೂ ಸರ್ ಎಂದ. ತ್ರಿಶೂಲ್ ಭವಿಷ್ಯ ಕಡೆ ನೋಡಿ ಬಾ ಎಂದು ಅವಳ ಕೈಯಾರೆ ಅಲ್ಲಿದ್ದವರಿಗೆಲ್ಲ ಊಟ ಬಡಿಸುವಂತ ಹೇಳಿ ತಾನು ಆ ಮಕ್ಕಳ ಜೊತೆಗೆ ಕೂತು ಊಟ ಮಾಡಿ ಮಗುಗೂ ತಿನ್ನಿಸ್ತಿದ್ದ. ಎಲ್ಲರದ್ದು ಊಟ ಮುಗಿದ ಮೇಲೆ ಭವಿಷ್ಯ ಕಡೆ ನೋಡಿ, thanks, ನಿಮ್ಮಿಂದ ಇವತ್ತು ನಾವು ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ ಎಂದ ಮಕ್ಕಳನ್ನ ನೋಡಿದ ಭವಿಷ್ಯಗೆ ಕಣ್ಣು ತುಂಬಿತು. ತ್ರಿಶೂಲ್ ಅದನ್ನು ನೋಡಿ ಸೆಕ್ರೆಟ್ರಿನ ಕರೆದು ಅವನ ಕಿವಿಲಿ ಏನೋ ಹೇಳ್ದ. ಸೆಕ್ರೆಟ್ರಿ ಸರಿ ಎಂದು ಹೊರ ಹೋದ. ಭವಿಷ್ಯ ಇನ್ನೂ ಊಟ ಮಾಡಿದ್ದನ್ನು ನೋಡಿ ತ್ರಿಶೂಲ್, ಊಟ ಮಾಡಿ ಬಾ ಭವಿಷ್ಯ ಎಂದ. ಭವಿಷ್ಯ ಬೇಡ ಸರ್ ಎಂದಳು. ಯಾಕೋ ಅವಳಿಗೆ ಅವಳಿದ್ದ ಆಶ್ರಮದಲ್ಲಿ ಒಮ್ಮೊಮ್ಮೆ ಹೀಗೆ ಮಕ್ಕಳು ಒಳ್ಳೆ ಊಟಕ್ಕಾಗಿ ಕಾಯ್ತಿದ್ರು ಎನ್ನೋದು ಕೇಳಿಕೊಂಡಾಗ ಈ ಬಡತನ ಅನ್ನೋದು ಒಂದು ರೀತಿ ಶಾಪ, ಒಂದು ಟೈಮ್ ಊಟಕ್ಕೆ ಎಷ್ಟು ಕಷ್ಟಪಡಬೇಕು ಎಂದು ಯೋಚಿಸ್ತಿದ್ಲು. ತ್ರಿಶೂಲ್ ಒಂದು ಪ್ಲೇಟ್ಗೆ ಊಟ ತಂದು ಅವಳು ಮುಂದೆ ಹಿಡಿದು ಊಟ ಮಾಡುವು ಎಂದ. ಭವಿಷ್ಯ ಪ್ಲೀಸ್ ಸರ್ ಮನೆಗೆ ಹೋಗೋಣ ಎಂದಳು ಬೇಸರದ ಮುಖ ಮಾಡಿ. ಬಟ್ ತ್ರಿಶೂಲ್ ಹುಬ್ಬು ಮೇಲೆ ಮಾಡಿ, ಇನ್ನೂ ನಿನ್ನ ಗಿಫ್ಟ್ ನಿನಗೆ ಸಿಕ್ಕೇ ಇಲ್ಲ, ಈಗಲೇ ಹೋಗ್ತೀಯಾ ಎಂದು ಕೇಳ್ದ.
ಆದರೆ ಭವಿಷ್ಯ ಬಾಡಿದ ಮುಖದಲ್ಲಿ, ನನಗೆ ಯಾವ ಗಿಫ್ಟ್ ಕೂಡ ಬೇಡ, ಪ್ಲೀಸ್ ಮನೆಗೆ ಹೋಗೋಣ, ತಲೆ ತುಂಬ ನೋವಾಗ್ತಿದೆ ಎಂದಳು. ತ್ರಿಶೂಲ್ ಮುಂದೆ ಬಂದಂಥ ಸೆಕ್ರೆಟ್ರಿ ಒಂದು ಫೈಲ್ ಕೊಟ್ಟ. ತ್ರಿಶೂಲ್ ಪ್ಲೇಟ್ನ ಪಕ್ಕಕ್ಕಿಟ್ಟು ಮಗು ಕೈಯಲ್ಲಿ ಆ ಫೈಲ್ನ ಕೊಟ್ಟು, ಪಾಪು ಇದನ್ನ ಅಮ್ಮನಿಗೆ ಕೊಡು ಎಂದು ಆ ಮಗು ಕೈಯಿಂದ ಕೊಡಿಸ್ದ. ಆ ಪುಟ್ಟ ಮಗು ಅದನ್ನು ಅಮ್ಮ ಎಂದು ಮುಂದೆ ಹಿಡಿದಿತ್ತು ಫೈಲ್ನ. ಭವಿಷ್ಯ ಮಗು ಕಡೆ ನೋಡಿ ಆ ಫೈಲ್ ತಗೊಂಡು ನೋಡಿದ್ಲು. ಅದನ್ನು ನೋಡಿದ ಹುಡುಗಿ ಕಣ್ಣು ತುಂಬಿತ್ತು. ಆ ಫೈಲ್ ಮೇಲೆ ಹ್ಯಾಪಿ ಬರ್ಡೇ ಭವಿಷ್ಯ ಎಂದಿತ್ತು. ಭವಿಷ್ಯ ಅದರ ಒಳಗೆ ಏನಿದೆ ಎಂದು ನೋಡಿ ಆಶ್ಚರ್ಯಪಟ್ಲು. ಅದನ್ನು ನೋಡಿ ಸರ್ ಎಂದು ಗದ್ಗದಿತವಾಗಿ ಇದು ಎಂದಳು. ತ್ರಿಶೂಲ್ ಪ್ಲೇಟ್ ತಗೊಂಡು ಸ್ಪೂನ್ನಲ್ಲಿ ಊಟನ ಅವಳ ಬಾಯಿ ಕಡೆ ಹಿಡಿದು ಊಟ ಮಾಡು ಎಂದ. ಅವನ ಮುಖದಲ್ಲಿ ಯಾವ ಥರ ಭಾವನೆ ಇದೆ ಅನ್ನೋದನ್ನು ತಿಳಿಯುವಲ್ಲಿ ಹುಡುಗಿ ಸೋತ್ಲು. ಅವನು ಕೊಟ್ಟ ತುತ್ತನ್ನು ವಿರೋಧಿಸದೆ ತಿನ್ನುತ್ತಾಳೆ. ಸೆಕ್ರೆಟ್ರಿ ಅಲ್ಲಿದ್ದ ಆಶ್ರಮದ ಹೆಡ್ನ ಕರೆದು, ಇನ್ಮುಂದೆ ಈ ಆಶ್ರಮನ ದತ್ತು ತಗೊಂಡಿದ್ದಾರೆ, ಇನ್ನು ಅಲ್ಲಿ ಎದುರಲ್ಲಿರುವ ಜಾಗದಲ್ಲಿ ಒಂದು ಸ್ಕೂಲು ಮತ್ತು ಹಾಸ್ಪಿಟಲ್ ಕಟ್ಟಿಸ್ತಾರೆ, ಇನ್ಮುಂದೆ ಏನು ತೊಂದರೆ ಇಲ್ಲ ಎಂದ. ಭವಿಷ್ಯ ಅವ್ರ ಮಾತು ಕೇಳಿತಲೇ ತ್ರಿಶೂಲ್ ಮುಖನೇ ನೋಡ್ತಿದ್ಲು. ತ್ರಿಶೂಲ್ ಅವಳು ಊಟನ ತಿಂದು ಮುಗಿಸಿದ ಮೇಲೆ ಪ್ಲೇಟ್ ಇಟ್ಟು ಸ್ವಲ್ಪ ಗತ್ತಿನಲ್ಲೇ, ಇನ್ನು ಮೂರು ತಿಂಗಳಲ್ಲಿ ಈ ಆಶ್ರಮ ಕೂಡ ಶಿಫ್ಟ್ ಆಗುತ್ತೆ, ಸೊ ಏನೂ ಎದುರೋ ಅವಶ್ಯಕತೆ ಇಲ್ಲ, ಇನ್ನೇನೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ ಎಂದು ತನ್ನ ಕಾರ್ಡ್ನ ಕೊಟ್ಟ. ಅವರೆಲ್ಲ ಖುಷೀಲಿ ಕೈ ಮುಗಿದ್ರು. ತ್ರಿಶೂಲ್ ನಗುತ್ತಾ, ಇದಕ್ಕೆಲ್ಲ ಕಾರಣ ಭವಿಷ್ಯ, ಸೊ ಅವ್ರಿಗೆ ಹೇಳಿ ಇದನ್ನು ಎಂದ. ಅಲ್ಲಿದ್ದಂಥ ವಯಸ್ಸಾದ ವ್ಯಕ್ತಿಗಳು, ನೀವಿಬ್ಬರು ಹೀಗೆ ನೂರು ಕಾಲ ಸುಖವಾಗಿ ಬಾಳಿ ಎಂದರೆ ಚಿಕ್ಕವರೆಲ್ಲ ನಿಮ್ಮಿಬ್ಬರ ಪೇರ್ ತುಂಬ ಚೆನ್ನಾಗಿದೆ ಎಂದು ಅವಳಿಗೆ ಮುತ್ತಿಟ್ರು. ತ್ರಿಶೂಲ್ ಒಳಗೊಳಗೆ ಆ ಮಾತು ಕೇಳಿ, ಅಂದರೆ ಬಹುಶಃ ನನ್ನ ವೈಫ್ ಎಂದು ತಿಳ್ಕೊಂಡಿದ್ದಾರೆ ಎಂದು ಮನದಲ್ಲೇ ನಕ್ಕು ಮೇಲೆ ಮಾತ್ರ ನನಗೇನು ಗೊತ್ತಿಲ್ಲ ಎನ್ನುವಂತೆ ಏನೋ ಫೋನ್ ಹಿಡಿದು ನೋಡ್ತಿದ್ರು. ಅವರೆಲ್ಲ ಮಾತುಗಳು ಅವನ ಕಿವಿಗೆ ಚೆನ್ನಾಗಿ ಕೇಳ್ತಿತ್ತು. ಭವಿಷ್ಯ ಮುಖ ಚಿಕ್ಕದು ಮಾಡಿ ಅದು ನೀವು ಎಂದು ಹೇಳುವ ಮುನ್ನ ತ್ರಿಶೂಲ್, ಭವಿಷ್ಯ ಬಾ ಹೊರಡೋಣ, ಮಗುಗೆ ನಿದ್ದೆ ಬಂದಿದೆ ಅನ್ಸುತ್ತೆ, ವೆದರ್ ಯಾಕೋ ಕೋಲ್ಡ್ ಆಗಿದೆ ಎಂದು ಅವಳು ತ್ರಿಶೂಲ್ ಹೆಂಡತಿ ಅಲ್ಲ ಎಂದು ಹೇಳೋದನ್ನು ತಡೆದು ಅಲ್ಲಿಂದ ಕರೆದುಕೊಂಡು ಹೋಗ್ತಾನೆ. ಭವಿಷ್ಯಗೆ ಮುಜುಗರವಾದರೂ ಇಂಥ ಒಂದು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ತ್ರಿಶೂಲ್ ಮೇಲೆ ತುಂಬ ಗೌರವ ಮೂಡಿತು. ಸೆಕ್ರೆಟರಿ ರಾಜು ತ್ರಿಶೂಲ್ ನಡೆದುಕೊಂಡಿದ್ದನ್ನು ನೋಡಿ ಆಶ್ಚರ್ಯಪಟ್ಟಿದ್ದ. ಆ್ಯಕ್ಚುಲಿ ಅಲ್ಲಿ ಇನ್ನೊಂದು ವಿಷಯನ ಮುಚ್ಚಿಟ್ಟಿದ್ದ. ಆ ಲ್ಯಾಂಡ್ ಪೂರ್ತಿ ಜಾಗ ಭವಿಷ್ಯ ಹೆಸರಲ್ಲಿ ರಿಜಿಸ್ಟರ್ ಆಗಿತ್ತು. ಮುಂದೆ ಕಟ್ಟಿಸುತ್ತಿದ್ದಂಥ ಹಾಸ್ಪಿಟಲ್ ಮತ್ತು ಸ್ಕೂಲ್ಗಳಲ್ಲಿ ಬರುವ ಲಾಭ ಪೂರ್ತಿ ಆ ಆಶ್ರಮಕ್ಕೆ ಹೋಗೋ ಹಾಗೆ ಮಾಡಿಸಿದ್ದ ತ್ರಿಶೂಲ್. ಕಾರತ್ತಿ ಕೂತ ಭವಿಷ್ಯ ನಿಜಕ್ಕೂ ಬರ್ಡೇ ಗಿಫ್ಟ್ ನೆನೆದು ಖುಷಿ ಪಟ್ಟಿದ್ಲು. ಅವಳ ಒಂದು ದಿನದ ಬರ್ಡೇಯಿಂದ ಅಲ್ಲಿದ್ದ ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ ಎಂದುಕೊಂಡಿದ್ದಳು. ಬಟ್ ಅಸಲಿ ವಿಷಯ ಗೊತ್ತಿಲ್ಲ ಹುಡುಗಿಗೆ. ತ್ರಿಶೂಲ್, ಪಾಪು ನಿಮ್ಮಮ್ಮನಿಗೆ ಗಿಫ್ಟ್ ಇಷ್ಟ ಆಯ್ತಾ ಅಂತ ಕೇಳು ಎಂದ ಭವಿಷ್ಯನ ನೇರವಾಗಿ ಕೇಳಿದೆ. ಭವಿಷ್ಯ ಪುಟ್ಟ ನಗು ಚೆಲ್ಲಿ thanks sir ಎಂದಳು. ತ್ರಿಶೂಲ್, ಇಷ್ಟಕ್ಕೆ thanks ಹೇಳಿದ್ರೆ ಹೇಗೆ ಭವಿಷ್ಯ, ಇನ್ನು ಮುಂದೆ ದೊಡ್ಡ ಗಿಫ್ಟ್ ಸಿಗುತ್ತೆ, ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ ಎಂದು ಮನದಲ್ಲೇ ನುಡಿದು, it's okay, ನೀನು ಮಾಡ್ತಿರೋ ಕೆಲಸಕ್ಕೆ ನಾನು ಕೊಟ್ಟಿರೋದು ಚಿಕ್ಕದೇ ಎಂದ. ಭವಿಷ್ಯಕ್ಕೆ ಏನು ಹೇಳಬೇಕು ಗೊತ್ತಾಗಿಲ್ಲ. ಅವಳು, ಸರ್ ಇಲ್ಲಿ ಯಾಕೆ ಮಕ್ಕಳು ದೊಡ್ಡವರು ಇಬ್ಬರು ಇದ್ದಾರೆ ಅಂತ ಕೇಳಿದ್ಲು. ತ್ರಿಶೂಲ್, ಆಶಾ ಕಿರಣ ಅಂತ ಬರೀ ದೊಡ್ಡವರೇ ಇದ್ದಿದ್ದು, ಬಟ್ ಇನ್ನೊಂದು ಆಶ್ರಮದಲ್ಲಿ ಮಕ್ಕಳು ಕೂಡ ಇದ್ರು. ಮಕ್ಕಳಿಲ್ಲದವ್ರಿಗೆ ಮಕ್ಕಳು ಸಿಕ್ಕರೆ ಹೇಗಿರುತ್ತೆ ಎಂದ. ಅದಕ್ಕೆ ಭವಿಷ್ಯ ಖುಷಿ ಆಗ್ತಾರೆ ಅಂದ್ಲು. ತ್ರಿಶೂಲ್, ಅದೇ ಇವಾಗ ಆಗಿರೋದು. ಇಲ್ಲಿ ಅವರ ಮನೆಯವರಿಂದ ತಿರಸ್ಕೃತವಾಗಿ ಬಂದಿರೋ ಪೇರೆಂಟ್ಸ್, ಅಲ್ಲಿ ಅಪ್ಪ ಅಮ್ಮ ಯಾರು ಅಂತ ಗೊತ್ತಿಲ್ಲದ ಮಕ್ಕಳು. ಸೊ ಈಗ ಇಬ್ಬರೊಂದು ಒಂದೇ ಕಡೆ ಬಿಟ್ಟರೆ ಅವರಿಗೂ ಮಕ್ಕಳ ಪ್ರೀತಿ ಸಿಗುತ್ತೆ, ಈ ಪುಟ್ಟ ಮಕ್ಕಳಿಗೂ ತಂದೆ ತಾಯಿ ಅಜ್ಜ ಅಜ್ಜಿ ಪ್ರೀತಿ ಸಿಗುತ್ತೆ. ಅದಕ್ಕೆ ಎರಡೂ ಒಂದೇ ಕಡೆ ಮರ್ಜ್ ಮಾಡಿಸಿದ್ದು, ಅದು ಕೂಡ ಇವತ್ತೇ ಎಂದ. ತ್ರಿಶೂಲ್ ಮಾತು ಕೇಳಿ ಭವಿಷ್ಯಗೆ ನಿಜಕ್ಕೂ ಖುಷಿಯಾಯಿತು. ಹಾಗೆ ಅವರ ಗುಣ ತುಂಬ ಇಷ್ಟ ಆಯಿತು. ಮನೆಯಲ್ಲೇ ಭವಿಷ್ಯ ಇಷ್ಟೆಲ್ಲ ಬೇರೆಯವ್ರ ಬಗ್ಗೆ ಕೇರ್ ಮಾಡೋ ಇವರು ಅವರ ಅಪ್ಪ ಅಮ್ಮನ್ನ ಯಾಕೆ ದ್ವೇಷ ಮಾಡ್ತಾರೆ ಎಂದು ಕೇಳಬೇಕು ಎಂದುಕೊಂಡ್ಲು. ಬಟ್ ಯಾಕೋ ಅವಳಿಗೆ ಧೈರ್ಯ ಸಾಕಾಗಿಲ್ಲ. ಅದಕ್ಕೆ ತುಂಬ ಒಳ್ಳೆ ಕೆಲಸ ಸರ್ ಎಂದು ನಕ್ಕು ಸುಮ್ಮನೆ ಕೂತ್ಲು. ಇಬ್ಬರು ಮೌನವಾಗಿ ಕೂತ್ರು. ರಾತ್ರಿ ಮನೆಗೆ ಬಂದ ಇಬ್ಬರು ರೂಮ್ ಸೇರಿದ್ರು. ಭವಿಷ್ಯ ಇವತ್ತು ನಡೆದ ಎರಡು ಇನ್ಸಿಡೆಂಟ್ ನೆನೆದ್ಲು. ಒಂದು ಭುವನ್, ಮತ್ತೊಂದು ತ್ರಿಶೂಲ್ ಗಿಫ್ಟ್. ಇಬ್ಬರ ನಡೆ ತುಂಬ ಭಿನ್ನ ಎನಿಸಿ ಯೋಚಿಸಿದಳು. ತಕ್ಷಣ ಅವಳಿಗೆ ತ್ರಿಶೂಲ್ ತನಗೆ ಊಟ ತಿನ್ನಿಸಿದ್ದು ನೆನಪಾಗಿ ಮುಖ ಪಿಂಕಿಶ್ ಆಯಿತು. ಅಯ್ಯೋ, ಅವ್ರು ನನಗೆ ಊಟ ತಿನ್ನಿಸಿದ್ರು ಎಂದು ಯೋಚಿಸಿ ಮರ್ತೇ ಬಿಟ್ಟಿದ್ನಲ್ಲ ಇದು ಎಂದುಕೊಂಡಳು. ಇನ್ನೊಂದು ರೂಮ್ನಲ್ಲಿ Trishul Bhuvan party C C T V ಫುಟೇಜ್ನ ನೋಡುತ್ತಾ ಕೂತಿದ್ದ. ಯಾಕೆ ಭವಿಷ್ಯ ಭುವನ್ ಕೆನ್ನೆಗೆ ಒಡೆದ್ಲು, ಅದು ನನಗೆ ತಿಳಿಬೇಕು ಎಂದಿದ್ದಕ್ಕೆ ಸೆಕ್ರೆಟರಿ ರಾಜು ಆ ಸಿ ಸಿ ಟಿ ವಿ ಫುಟೇಜ್ನ ಕಳಿಸಿದ್ದ. ಅದನ್ನು ನೋಡಿದ ತ್ರಿಶೂಲ್ಗೆ ಕೋಪ, ನಗು ಎಲ್ಲ ಬಂದಿತ್ತು. ಭುವನ್ ಮಂಗನಾಟದ ಜೊತೆಗೆ ಅವನು ಭವಿಷ್ಯಗೆ ಕಿಸ್ ಮಾಡೋಕ್ಕೆ ಹೋಗಿ ಸರಿಯಾಗಿ ಬಾರಿಸ್ಕೊಂಡಿದ್ದು ಎನ್ನೋದನ್ನು ನೋಡಿ ನಗು ಬಂದಿತ್ತು. ತ್ರಿಶೂಲ್ಗಂತೂ ಅವನಿಗಿಂತ ತಾನು ಗ್ರೇಟ್ ಆಗ್ಬಿಟ್ಟೆ ಎಂದುಕೊಂಡು ಅವನು ತುಂಬ ಸ್ಕೋಪ್ ತಗೋತಿದ್ದ ಅಲ್ವಾ, ಸರಿಯಾಗಾಗಿದೆ ನೋಡು ಎಂದು ಮುಖದಲ್ಲೇ ಮಂದಹಾಸ ಮೂಡಿತು. ಬಟ್ ಅದರಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಭವಿಷ್ಯ. ಅವಳ ಗ್ಲಾಮರ್ ಲುಕ್ ನೋಡಿ ತ್ರಿಶೂಲ್ ಒಂದು ಸೆಕೆಂಡ್ ಕಣ್ಣನ್ನು ಮಿಟಕ್ಸ್ದೆ ಅವಳ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ನೋಡ್ತಿದ್ದ.
ತ್ರಿಶೂಲ್ ಕೂಡ ಕಾಲೇಜ್ ಟೈಮ್ನಲ್ಲಿ ಡ್ಯಾನ್ಸ್ ಕಲ್ತಿದ್ದ. ಬಟ್ ಅವನು ಬಿಸ್ನೆಸ್ ಫೀಲ್ಡ್ಗೆ ಬಂದ ಮೇಲೆ ಪಾರ್ಟಿಲಿ ಡ್ಯಾನ್ಸ್ ಎಲ್ಲ ಮರ್ತಿದ್ದ. ಬಟ್ ಈಗ ಭವಿಷ್ಯ ಡ್ಯಾನ್ಸ್ ನೋಡಿ ಒಮ್ಮೆ ನಾನು ಇವಳ ಜೊತೆಗೆ ಡ್ಯಾನ್ಸ್ ಮಾಡಬೇಕಿತ್ತು ಎನಿಸಿತು. ಭುವನ್ಗೆ ಒಡೆದು ಬಂದಾಗ ಭವಿಷ್ಯ ಮಾತಾಡಿದ್ದು ನೆನೆದು ಮಗು ಮುಖನ ಒಮ್ಮೆ ನೋಡಿ, ನಿನ್ನಮ್ಮನ್ನ ನೋಡಿದ್ರೆ ನನಗೆ ನನ್ನೇ ಮರಿತೀನೇನೋ ಅನಿಸುತ್ತೆ ಕಣೋ, ಅವಳ ಗುಣ ಅಂಥದ್ದು ಕಣೋ ಪಾಪು. ಮದುವೆ ಆಗು, ನನ್ನ ಮಗನಿಗೆ ಪರ್ಮನೆಂಟ್ ಅಮ್ಮ ಆಗು ಅಂದರೆ ಒಪ್ಪಲ್ಲ. ಏನು ಮಾಡೋದು, ಏನು ಮಾಡಿದ್ರೆ ಅವಳು ನನ್ನ ಮದುವೆ ಆಗ್ತಾಳೆ ಅಂತನಾದರೂ ಗೊತ್ತಾದರೆ ಅದನ್ನಾದರೂ ಮಾಡ್ಬೋದು ಎಂದು ಮಗುನ ತಬ್ಬಿ ಮಲಗಿ, ಆ ಹುಡುಗಿ ಹಣ ಒಡವೆ ಅಂಥದಕ್ಕೆಲ್ಲ ಬೀಳ ಹುಡುಗಿ ಅಲ್ಲ, she is very different, ಅವಳಿಗೆ ಸಿಂಪಲ್ ಅಂದ್ರೇ ಇಷ್ಟ ಎಂದು ಮಲಗಿದ್ದ ಮಗು ಜೊತೆಗೆ ಮಾತಾಡ್ತಿದ್ದ. ಅವನು ಭವಿಷ್ಯ ಬಗ್ಗೆ ಯೋಚಿಸ್ತಿದ್ದಾಗ ಸೆಕ್ರೆಟ್ರಿ ರಾಜು ಕಡೆಯಿಂದ ಕಾಲ್ ಬಂತು. ರಿಸೀವ್ ಮಾಡಿದ ತ್ರಿಶೂಲ್, ಏನು ವಿಷಯ ಎಂದ. ರಾಜು, ಸರ್, ಆ ಭುವನ್ ಬಾರ್ನಲ್ಲಿ ಕೂತು ಕುಡಿತಾ ಕೂತಿದ್ದಾನೆ, ತುಂಬ ಟೈಟ್ ಆಗಿದ್ದಾನೆ ಎಂದವನ ಮಾತು ಕೇಳಿದ ತ್ರಿಶೂಲ್ ಕಣ್ಣು ಸಣ್ಣ ಮಾಡಿ, ಹಾಗಂತ ಬೇಡಬೇಡ, ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟು ಮನೆಗೆ ಬಿಟ್ಟು ಬರೋ ವ್ಯವಸ್ಥೆ ಮಾಡು ಎಂದ. ರಾಜು ಓಕೆ ಸರ್ ಎಂದು ತನ್ನ ಕಾಲ್ನ ಕಟ್ ಮಾಡ್ದ. ತ್ರಿಶೂಲ್, ಅಷ್ಟು ಹುಡುಗರ ಮುಂದೆ ಭವಿಷ್ಯಕ್ಕೆ ಕಿಸ್ ಮಾಡೋಕ್ಕೆ ಟ್ರೈ ಮಾಡ್ತೀಯಾ? ಇವತ್ತು ಟೈಮ್ ಇದ್ದಿದ್ರೆ ನಾನೇ ಕೊಡ್ತಿದ್ದೆ, ಬಟ್ ಸಮಯ ಇರಲಿಲ್ಲ ನಿನ್ನ ಜೊತೆಗೆ ಜಗಳ ಆಡೋಕ್ಕೆ. ಬಟ್ ಇವತ್ತು ಅದರ ರುಚಿ ನೋಡ್ತೀಯಾ ಎಂದು ತನ್ನ ಮುಷ್ಟಿನ ಬಿಗಿ ಮಾಡ್ದ. ಭವಿಷ್ಯ ಇಲ್ಲಿ ಚಂದದ ನಿದ್ದೆಗೆ ಜಾರಿದ್ದಾಳೆ. ಬಟ್ ಅವಳಿಗೆ ಗೊತ್ತಿಲ್ಲದೆ ಅವಳಿಂದ ಇಬ್ಬರ ಕಾದಾಟ ಶುರುವಾಗಿದೆ. ಇನ್ನೊಂದು ಕಡೆ ಭವಿಷ್ಯನ ಕಾಡ್ಸೋಕೆ ಅಂತಾನೆ ತ್ರಿಶೂಲ್ ತಮ್ಮ ತರುಣ್ ಕೂಡ ಮನೆಗೆ ಬರುತ್ತಿದ್ದಾನೆ. ಅವರ ಅಮ್ಮ ಮಾನಸ ಕಡೆಯಿಂದ ಗೊತ್ತಾಗಿ ಭವಿಷ್ಯಕ್ಕೆ ಲವ್ ಪ್ರಪೋಸ್ ಮಾಡಿ ಮದುವೆ ಆಗುವಂತ ಕೇಳಬೇಕು ಅಂತ ಡಿಸೈಡ್ ಮಾಡಿ ಬರ್ತಿದ್ದಾನೆ. ಈತ ಬಾರ್ನಲ್ಲಿ ಭುವನ್ ಭವಿಷ್ಯ ಒಡೆದಿದ್ದನ್ನೇ ನೆನೆದು ಬೇಸರದಲ್ಲಿ ಕುಡಿಯುತ್ತಿದ್ದ. ಎಷ್ಟು ಕುಡಿದ್ರೂ ನಶೆ ಹೇರ್ತಿಲ್ಲ. ಕಾರಣ, ಅವಳನ್ನ ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ಬಟ್ ಅವಳು ಅಷ್ಟು ಜನಗಳ ಮಧ್ಯೆ ಹೊಡೆದ್ಲು ಎಂದು. ಆದರೂ ಅವನಿಗೆ ಭವಿಷ್ಯ ಮೇಲೆ ಕೋಪ ಬಂದಿಲ್ಲ, ಬಟ್ ಬೇಸರ ಅಷ್ಟೆ. ನೀನು ಯಾಕೆ ನನ್ನ ಒಪ್ಕೊಳ್ತಿಲ್ಲ ಭವಿಷ್ಯ ಎಂದು ಒಂದೇ ಸಮನೆ ಗುಣುಕೊಂಡು ಒನ್ ಮೋರ್ ಒನ್ ಮೋರ್ ಎಂದು ಕುಡಿಯುತ್ತಿದ್ದಾನೆ. ಮುಂದೆ ತರುಣ್ ಬೇಕೆಂದೇ ಭವಿಷ್ಯಳ ಹಿಂದೆ ಮುಂದೆ ಓಡಾಡೋದು, ಭವಿಷ್ಯನ ಬೇರೆ ದೃಷ್ಟಿನಲ್ಲಿ ನೋಡೋದು ತ್ರಿಶೂಲ್ ಕಣ್ಣಿಗೆ ಬೀಳುತ್ತೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.